ಮಧುಕರ್ ಶೆಟ್ಟಿ ಯುವ ಬಳಗದ ವತಿಯಿಂದ ಮಧುಕರ್ ಶೆಟ್ಟಿ ಅವರ ಐವತ್ತೆರಡನೇ ವರ್ಷದ ಹುಟ್ಟುಹಬ್ಬವನ್ನು ನಗರದ ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಬ್ ಇನ್ಸ್ಪೆಕ್ಟರ್ ಸುನೀತಾ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮಧುಕರ್ ಶೆಟ್ಟಿ ಅವರು ತಮ್ಮ ಸೇವಾ ಅವಧಿಯಲ್ಲಿ ಪ್ರಭಾವಶಾಲಿ ಕಾರ್ಯಗಳಿಗೆ ಹೆಸರುವಾಸಿಯಾಗಿದ್ದರು. ಅಕ್ರಮ ದಂಧೆಕೋರರ ವಿರುದ್ಧ ಹೋರಾಡಿ ಜನರ ಹಿತಕ್ಕಾಗಿ ನಿಂತ ಅಪ್ಪಟ ಅಧಿಕಾರಿಯಾಗಿದ್ದರು ಎಂದು ಹೇಳಿದ್ದಾರೆ.
ಇವತ್ತಿನ ಒಂದು ಕಾರ್ಯಕ್ರಮ ಬಹಳ ಬಹಳ ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮ. ಅವಾಗಲೇ ಸರ್ ಹೇಳಿದರು, ಕೆಲವರು ಹುಟ್ಟಿ ಸಾಯ್ತಾರೆ, ಕೆಲವರು ಸತ್ ಮೇಲೂ ಬದುಕಿರ್ತಾರೆ. ಆ ಒಂದು ನಿದರ್ಶನದಲ್ಲಿ ಎರಡು ಮಾತಿಲ್ಲ, ನಮ್ಮ ಮಧುಕರ್ ಶೆಟ್ಟಿ ಸಾಹೇಬರು ನಂಬರ್ ಒನ್ ಅಂತ ನಾವು ಹೇಳ್ಬೋದು. ಮೊದಲಿಗೆ ನನ್ನ ನೆಚ್ಚಿನ ಅಧಿಕಾರಿಯಾದ ಮಧುಕರ್ ಶೆಟ್ಟಿ ಸರ್ ಅವರಿಗೆ ವೈಯಕ್ತಿಕವಾಗಿ ಹುಟ್ಟುಹಬ್ಬ ತಿಳಿಸ್ತೇನೆ ಹಾಗೂ ಎಲ್ಲರ ಅಭಿಮಾನಿ ಬಳಗದ ಪರವಾಗೂ ಕೂಡ ಹುಟ್ಟುಹಬ್ಬ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ.
ಸಾಹಿತಿಗಳಾದ ರಾಜಪ್ಪ ದಳವಾಯಿ ಅವರು ಮಾತನಾಡಿ, ಮಧುಕರ್ ಶೆಟ್ಟಿ ಅವರ ಅಧಿಕಾರ ಅವಧಿಯಲ್ಲಿ ಅವರು ಜನಸಾಮಾನ್ಯರ ಪ್ರೀತಿಗೆ ಪಾತ್ರರಾಗಿದ್ದರು ಮತ್ತು ಸಾರ್ವಜನಿಕ ಸ್ನೇಹಿ police ಅಧಿಕಾರಿಯಾಗಿ ಪರಿಗಣಿಸಲ್ಪಟ್ಟಿದ್ದರು ಎಂದು ಹೇಳಿದ್ದಾರೆ.
ಅವರ ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ಭಾಗವಹಿಸುವ ಒಂದು ಅವಕಾಶ ಸಿಕ್ಕಿದ್ದು ನನಗೆ ನಿಜವಾಗಿಯೂ ಸಂತೋಷವನ್ನು ತಂದಿದೆ. ಆ, ಒಬ್ಬ ಮನುಷ್ಯ ಈಗಾಗಲೇ ಸಾಕಷ್ಟು ಜನ ಮಾತಾಡಿದ್ದಾರೆ, ಸಾಕಷ್ಟು ವಿಷಯಗಳನ್ನು ಮಾತಾಡಿದ್ದಾರೆ. ಅವರ ಒಂದು ಆದರ್ಶ ಏನಿದೆ, ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಅಧಿಕಾರ ಮಾಡುವಂಥದ್ದು ಈ ಸಮಾಜದಲ್ಲಿ ಅಷ್ಟು ಸುಲಭವಾಗಿ ಏನಿಲ್ಲ. ಆದರೂ ನಮ್ಮ ವ್ಯಾಪ್ತಿಯಲ್ಲಿ ಏನು ಒಳ್ಳೇದನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನ ಎಲ್ಲರೂ ಮಾಡಕ್ ಸಾಧ್ಯ. ನಾವು ಈ ದೇಶಕ್ಕೆ ಕೊಡ್ಬೋದಾದ ಒಂದೇ ಕೊಡುಗೆ ಏನು ಅಂತಂದ್ರೆ, ನನ್ನ ಅನುಭವದಲ್ಲಿ ನಾವು ಕೆಟ್ಟದ್ದನ್ನ ಮಾಡೋದನ್ನ ಕಡಿಮೆ ಮಾಡಿದ್ರೆ ಸಾಕು, ಅಷ್ಟರ ಮಟ್ಟಿಗೆ ಈ ದೇಶಕ್ಕೆ ನಾವು ನಿಜವಾದ ಒಳ್ಳೆ ಕೊಡುಗೆಯನ್ನ ಕೊಟ್ಟ ಹಾಗೆ.
ಮಧುಕರ್ ಶೆಟ್ಟಿ ಯುವ ಬಳಗದ ಜಿಲ್ಲಾಧ್ಯಕ್ಷರಾದ ಚೌಡಪ್ಪ ಅವರು ಮಾತನಾಡಿ, ಮಧುಕರ್ ಶೆಟ್ಟಿ ಅವರು ಕೆಲಸವೇ ಆರಾಧನೆ ಎಂದು ನಂಬಿದ್ದರು. ತನ್ನ ಸೇವೆಯ ಉದ್ದಕ್ಕೂ ಅವರು ಭ್ರಷ್ಟ ಅಧಿಕಾರಿಗಳು, ರಾಜಕಾರಣಿಗಳು, ಪ್ರಮುಖ ಸರ್ಕಾರಿ ನೌಕರರು ಮತ್ತು ಅಕ್ರಮ ಸಂಸ್ಥೆಗಳಲ್ಲಿ ತೊಡಗಿರುವ ಜನರ ವಿರುದ್ಧ ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದ್ದರು ಎಂದು ಹೇಳಿದ್ದಾರೆ.
ಹೀಗೆ ನೀವು ನಮ್ಮ ಜೊತೆ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ಮಾಡೋಣ.
ಎಲ್ಲರೂ ಕೈ ಜೋಡಿಸಿ ಸಮಾಜಕ್ಕೂ ಆದ ನಮ್ಮದೇ ಆದ ಒಂದು ಕೊಡುಗೆಗಳು, ಆ ಸಿದ್ಧಾಂತ ಪುರುಷನ ಇವತ್ತು ಜನ್ಮದಿನ ಆಚರಣೆ ಮಾಡ್ತಾ ಇರುವಂತದ್ದು ನಮ್ಗೆಲ್ಲರಿಗೂ ಒಂದು ಸಂತೋಷದ ವಿಚಾರ. ಹಾಗೆ ಎಲ್ಲರಿಗೂ ಧನ್ಯವಾದಗಳು.
ಮಧುಕರ್ ಶೆಟ್ಟರು ಬಗ್ಗೆ ಸಾಕಷ್ಟು ದೃಷ್ಟಾಂತಗಳನ್ನ ಅವರ ನಮ್ಮ police ಇಲಾಖೆ ಸ್ನೇಹಿತರಿಂದ ನಾವು ಹೇಳ್ತೀವಿ, ಅವಾಗವಾಗ ಹೇಳ್ತಾ ಇರ್ತಾರೆ. ಅವರು ತುಂಬ ಅಲ್ಪಾವಧಿಯಲ್ಲಿ ಅವರು ಸೇವೆ ಮಾಡಿರ್ತಕ್ಕಂಥದ್ದು ಪ್ರಾಯಶಃ ಹದಿನೈದು ವರ್ಷನೂ ಇರಲ್ಲ ಇಲಾಖೆಯಲ್ಲಿ. I P S ಆದಮೇಲೆ ಅಷ್ಟೇ ಒಂದು ಚಿಕ್ಕ ಅವಧಿಯಲ್ಲಿ ಅವ್ರು ಎಂಥ ಜನಮನ್ನೆ ಇಪ್ಪತ್ತು ವರ್ಷ ಅಬ್ರಾಡಿಗೆ ಹೋಗಿದ್ದು, ಹದಿನೈದು ವರ್ಷ ಇಲ್ಲಿ ಎಲ್ಲಿ ಕರ್ನಾಟಕದ I P S ಕೇಡರ್ನ ಅವ್ರು ಕೆಲಸ ಮಾಡಿರ್ತಾರೆ.
ಇಪ್ಪತ್ತು ಇಪ್ಪತ್ತು ವರ್ಷ ಸರ್, ಅದರಲ್ಲಿ ಐದು ವರ್ಷ ಫಾರಿನ್.
ಮಧ್ಯ ಒಂದ್ಸಲ ಅವ್ರನ್ನ ನನಗೆ ಗೊತ್ತಿರಂಗೆ ಹೈದರಾಬಾದಿಗೆ ಯಾವುದೋ ಒಂದು ಇದಕ್ಕೆ
N P A national police.
ಅಂತ ಅಕಾಡೆಮಿಗಳಿಗೆಲ್ಲ ಹಾಕೋದು ಪನಿಷ್ಮೆಂಟ್ ಟ್ರಾನ್ಸ್ಫರ್ ತರ ಅಂತ ನಾನೇ ಬಲ್ಲೆ.
ಮಧುಕರ್ ಶೆಟ್ಟಿ ಯುವ ಬಳಗದ ವತಿಯಿಂದ ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲಾ ವಿದ್ಯಾರ್ಥಿಗಳಿಗೆ ಉಪಹಾರದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಜಿಲ್ಲಾ police ವರಿಷ್ಠಾಧಿಕಾರಿ ಕಚೇರಿಯ ಮಂಜುನಾಥ್, ಜಿಲ್ಲಾ ಆಸ್ಪತ್ರೆ ಸರ್ಜನರಾದ ಡಾಕ್ಟರ್ ಚಂದ್ರಶೇಖರ್, ವಕೀಲರಾದ ಮೋಹನ್, ಪ್ರೆಸ್ ಕ್ಲಬ್ ಅಧ್ಯಕ್ಷರಾದ ರಾಜೇಶ್, Bhumika TV ಸಂಸ್ಥಾಪಕರಾದ ಅನಿಲ್ ಆನಂದ್, ಸಚಿನ್, ತಿಲಕ್, ಮಧುಕರ್ ಶೆಟ್ಟಿ ಯುವ ಬಳಗದ ಮೋಹನ್, ಮಾನ್ವಿತಾ, ಮನು, ಗುಣ, ಪ್ರಶಾಂತ್, ಪ್ರದೀಪ್, ಪ್ರಕಾಶ್, ಪೂರ್ಣಚಂದ್ರ, ರೂಮನ್, ಜಾವೇದ್, ಚಂದ್ರಶೇಖರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.